ಬಹಳ ವಿಶೇಷವಾದಂತಹ ವೇದಿಕೆ ಅಂತ ಭಾವಿಸ್ಕೊಳ್ತೀವಿ ನಾವು. ಕನ್ನಡ ಸಾಹಿತ್ಯ ವಿದ್ಯಾರ್ಥಿಗಳಾಗಿರೋದ್ರಿಂದ ಅನಕೃ ಅವರ ವೇದಿಕೆಯ ಉದ್ಘಾಟನೆಯಲ್ಲಿ ನನ್ನಂತಹ ಒಬ್ಬ ಆ, ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥವನ್ನ ಗುರುತಿಸಿದ್ದು ಅರಕಲಗೂಡು ತಾಲೂಕಿನ ಯುವ ನೇತಾರರು, ಕಾಂಗ್ರೆಸ್ ಕಿಸಾನ್ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ದಿವಾಕರ್ ಗೌಡ್ರು. ದಿವಾಕರ್ ಗೌಡ್ರು ಎಂತಹ ವ್ಯಕ್ತಿತ್ವ ಅಂದ್ರೆ ಎಲ್ಲಾ ಸಮುದಾಯದವ್ರನ್ನ ಗುರುತಿಸಿ ಜೊತೆ ಜೊತೆಯಾಗಿ ತೆಗೆದುಕೊಂಡು ಹೋಗ್ತಕ್ಕಂಥ ಎಂಬತ್ತರ ದಶಕದ ಆ, ಯುವ ನಾಯಕರು. ನಿಮಗೆ ಮೊದಲನೇದಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಆ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ವೇದಿಕೆಯನ್ನ ಮಾಡಿದ್ದು ನಿಮಗೆ ದೊಡ್ಡ ಆಶೀರ್ವಾದ ಅದು. ಇನ್ನು ಎರಡನೇದು, ನನಗೆ ತುಂಬಾ ಸಂತೋಷ ಕೊಡ್ತಾ ಇರೋದು, ಕೋವಿಡ್ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ಹೇಳ್ದೆ ಯಾರೇ ಫೋನ್ ಮಾಡಿದ್ರು ಕೂಡ ಕರೆ ಕೊಟ್ಟು ಜಿಲ್ಲಾ ಪಂಚಾಯತಿ, ಕೇವಲ ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡಿದಂಥವ್ರು, ಆ ಆ ಸಂದರ್ಭದಲ್ಲಿ ಮಾಡಿದಂತಹ ಒಳ್ಳೆ ಕೆಲಸ ಮತ್ತು ಅವ್ರ ತಾಯಿ ಆಶೀರ್ವಾದ ಮತ್ತು ಅವ್ರ ತಾತನ ಆಶೀರ್ವಾದ ಮತ್ತು ಅವರಲ್ಲಿರ್ತಕ್ಕಂತಹ ಮುಗ್ಧ ಸ್ವಭಾವ, ಎಲ್ಲರನ್ನ ಪ್ರೀತಿಯಿಂದ ಕಾಣ್ತಕ್ಕಂತಹ ಸ್ವಭಾವ, ಹಾಸನ ಜಿಲ್ಲೆಯಲ್ಲಿ ಒಬ್ಬ ನೂತನ ಸಂಸದರನ್ನ ಕಾಣ್ಲಿಕ್ಕೆ ಸಾಧ್ಯ ಆಯ್ತು. ಅದು ಎಲ್ಲ ಯಾರು ಅಲ್ಲ, ಶ್ರೇಯಸ್ ಪಟೇಲ್ ರವರು. ಇವತ್ತು ಮೊದಲನೇ ಸಲ ನಾನು ವೇದಿಕೆಯಲ್ಲಿ ಅವ್ರನ್ನ ನೇರವಾಗಿ ಭೇಟಿ ಮಾಡಿರೋದು. ಕೇವಲ ಫೋನ್ ನಲ್ಲಿ ಮಾತಾಡಿಸ್ತಾ ಇದ್ದಿದ್ದು ನಾನು. ಅಣ್ಣ, ಖಂಡಿತವಾಗ್ಲೂ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ. ಮನುಷ್ಯ ಮನುಷ್ಯನಿಗೆ ಮಿಡಿಯುವ ಯಾವ್ದಾದ್ರೂ ಮನಸ್ಸಿದ್ರೆ ಅದು ಅಂತಹ ಸಂಸದರು ಯಾರಾದ್ರೂ ಇದ್ರೆ ಅದು ನಮ್ಮ ಕರ್ನಾಟಕ ರಾಜ್ಯದ ಹಾಸನ ಜಿಲ್ಲೆಯ ನೂತನ ಆ, ಸದಸ್ಯರಾಗಿರ್ತಕ್ಕಂಥ, ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಶ್ರೇಯಸ್ ಪಟೇಲ್ ರವರು. ಇನ್ನ ಸಿಂಡಿಕೇಟ್ ಸದಸ್ಯರಾಗಿದ್ದಾರೆ ಮೈಸೂರು ವಿಶ್ವವಿದ್ಯಾಲಯದಲ್ಲಿ. ಬಹಳ ಚಿಕ್ಕ ಚಿಕ್ಕ ಅವರೆಲ್ಲ ಇವತ್ತು ಸಾಧಕರಾಗಿ ನಿಮ್ ಕಣ್ಣೆದುರು ಕಾಣ್ತಾ ಇದ್ದಾರೆ. ಅಂತದ್ರಲ್ಲಿ ಡಾಕ್ಟರ್ ಬಸವರಾಜ್ ಜಟ್ಟಿಹುಂಡಿ ಅಂತ ಹೇಳಿ ಸಿಂಡಿಕೇಟ್ ಸದಸ್ಯರು, ಸಿದ್ದರಾಮಯ್ಯ ಸಾಹೇಬ್ರಿಗೆ ಮತ್ತು ಅವರ ಮಾಧ್ಯಮ ಸಲಹೆಗಾರರಾಗಿರ್ತಕ್ಕಂಥ ಪ್ರಭಾಕರ್ ಸರ್ ಅವರಿಗೆ ಅತ್ಯಂತ ಪ್ರೀತಿ ಪಾತ್ರರಾದಂತಹ ಯುವ ನೇತಾರರಾಗಿ ಕಂಡು ಕಂಡಂತವರು ಡಾಕ್ಟರ್ ಬಸವರಾಜ್ ಜಟ್ಟಿಹುಂಡಿ ಅವರು. ಅವರನ್ನ ಈ ವೇದಿಕೆಯಲ್ಲಿ ಸನ್ಮಾನಿಸ್ತಾ ಇರ್ತಕ್ಕಂಥದ್ದು ಬಹು ದೊಡ್ಡ ಸಂತೋಷ. ಇನ್ನ ನಿಮ್ಮೆಲ್ರಿಗೂ ಅರಕಲಗೂಡು ತಾಲೂಕಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಗೊತ್ತಿದೆ, ಅವ್ರು ಹೇಳಂಗೆ ಇಲ್ಲ, ನೇರ ನಡೆ ನುಡಿ ವ್ಯಕ್ತಿತ್ವ ಪ್ರಸನ್ನ ಕುಮಾರ್ ಅವರು. ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಆರ್ಕೆಸ್ಟ್ರಾದಲ್ಲಿ ಅಲ್ಲೆಲ್ಲೋ ಕೂತ್ಕೊಂಡು ನೋಡ್ತಾ ಇದ್ವಿ. ಅವರೆಲ್ಲ ಯುವಕರಾಗಿ ಸಂಘಟನೆ ಮಾಡಿದ್ದಕ್ಕೆ ಇವತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಇನ್ನ ಅವರ ತಮ್ಮ, ನೀವು ನಂಬಲ್ಲ, ತುಂಬಾ ವಯಸ್ಸಾಗಿದೆ ನಮ್ಗೂನು, ಎರಡು ದಿನ ಪಾಠ ಕೇಳಿದ್ರು ನನ್ನ ವಿದ್ಯಾರ್ಥಿ ಪ್ರದೀಪ್, ಇವತ್ತು ಅಧ್ಯಕ್ಷ ಆಗಿರ್ತಕ್ಕಂಥವ್ರು ನನ್ನ ವಿದ್ಯಾರ್ಥಿ ಮಿತ್ರ. ಇಷ್ಟೆಲ್ಲ ಅದ್ರ ನಡುವೆ ಒಂದು ಹೆಣ್ಮಗು ನೋಡಿದ್ರಿ ನೀವು. ಆ ಮಗು ತನ್ನ ತಾಯಿನ ಬಿಡ್ಲಿಲ್ಲ ನೋಡಿ. ಮೊದಲ ಗೌರವ ಯಾರಿಗೆ ಸಲ್ಬೇಕು ಅಂದ್ರೆ ಮೊದಲ ಪಾಠಶಾಲೆ ತಾಯಿನೇ, ಮೊದಲ ಗುರು. ಆ ತಾಯಿಗೆ ಗೌರವವನ್ನ ಸಲ್ಲಿಸಿದ್ದಿದೆಯಲ್ಲ, ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಮಗು ಬೆಳಿಬೇಕು, ಅದಕ್ಕೆ ಇದು ಸಾಕ್ಷಿ. ಹಾಸನ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯರಾದ್ರಲ್ಲ ಶ್ರೇಯಸ್ ಪಟೇಲ್ ಸಾಹೇಬ್ರು, ಅವ್ರ ತಾಯಿ ಸೆರಗೊಡ್ಡು ಬೇಡಿದ್ದಿದೆಯಲ್ಲ ಅವತ್ತು, ನನ್ನ ಮಗನ್ಗೊಂದು ಅವಕಾಶ ಕೊಡಿ ಅಂತ. ಖಂಡಿತವಾಗ್ಲೂ ಅದಕ್ಕೆ ಯಾವತ್ತೂ ಮೋಸ ಆಗಲ್ಲ. ಮೋಸ ಆಗಿದ್ದನ್ನ ನಾವು ಹೊಣೆ ಹೊರ್ತೀವಿ ಅದನ್ನ. ಯಾಕಂದ್ರೆ ಇವತ್ತೇನ್ ಗೆಲ್ಸಿದೀರಿ, ಇವತ್ತಾಗ್ಲಿ ಕೊನೆವರೆಗೂ ಆಗ್ಲಿ, ಸಂಸ್ಕಾರ ಯಾವತ್ತೂ ಕೊನೆ ಆಗಲ್ಲ. ವಿಘ್ನೇಶ್ವರನ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಯಾರು ಬಾಲ್ಯದಿಂದ ಸಂಸ್ಕಾರವನ್ನ ಮೈಗೂಡಿಸ್ಕೊಂಡಿರ್ತಾರೆ ಅವ್ರಿಗೆ ಯಾವತ್ತೂ ಕೂಡ ಆ ಸಂಸ್ಕಾರ ಕೊನೆ ಆಗಲ್ಲ. ನೀವು ಹೇಳ್ಬೋದು ಇವತ್ತು ಬದಲಾಗ್ತಾರೆ ವ್ಯಕ್ತಿ.